ನೋಡೋದು.
ಏಯ್ ಸಗದಾಗಿದೆ. ಏಯ್ ಕನಸು. ಬೇಬಿನ ಪಿಕ್ ಮಾಡ್ಬೇಕು.
ಓ ಸರ್, ನಮ್ಮ ಗಾಡಿಗೆ ಏನು ಮಾಡ್ತೀರಾ ಸರ್? ತುಂಬ ದಿನ ಆದಮೇಲೆ ಬನ್ನೂರು ಕುರಿ, ಸಾರಿ ಬನ್ನೂರಿಂದ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಅವತ್ತಾಗಲೇ ತಮ್ಮಲ್ಲಿ ನೋಡಿರ್ತೀರಾ, ಎಸ್, ನನ್ನ ಕನಸಿಗೆ ಫುಲ್ಲು ಸೇಫ್ಟಿ ಆಕ್ಸೆಸರೀಸ್ ಹಾಕ್ಸೋಣ ಅಂತ ಹೊರಟಿದ್ದೀನಿ. ಸೊ ನಾನಿವಾಗ ಏನೇನು ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ಫ್ರೇಮ್ ಸ್ಲೈಡರ್ಸು, ಆಮೇಲೆ ಫೋರ್ಕ್ ಪ್ರೊಟೆಕ್ಟರ್ಸು, ಸ್ಪೂಲ್ಸು, ಆಮೇಲೆ radiator grill. ಸೊ ಅದಕ್ಕೆ ಇವಾಗ ನಾನು ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಹೊರಟಿದ್ದೀನಿ. ಸೊ ಅಲ್ಲೇ ಫ್ರೇಮ್ ಸ್ಲೈಡರ್ಸು ಎಲ್ಲ ಆಕ್ಸೆಸರೀಸು ನಾನು ಅಲ್ಲೇ ತೊಗೊಳೋದು ನನ್ನ ಗಾಡಿಗಳಿಗೆ. ಸೊ ಈಗ ನನ್ನ ಕನಸಿಗೂ ಕೂಡ ನೆಕ್ಸ್ಟ್ ರೋಡ್ ರೈಡರ್ಸಲ್ಲೇ ಹಾಕಿಸ್ಕೋತಾ ಇರೋದು ಪ್ರಾಡಕ್ಟ್ಸ್ನೆಲ್ಲ. ಸೊ ನಿಮಗೂ ಏನಾದರೂ ನಿಮ್ಮ ಜೀನ್ ಏನಾದ್ರು ತೊಗೊಂಡಾಗ ಏನಾದರೂ ಸೇಫ್ಟಿ ಎಲ್ಲಾದರೂ ಒಂದು ಆಪ್ಷನ್ ಬೇಕು ಅಂತಂದರೆ, ಅಂದರೆ ಕಮ್ಮಿ ಪ್ರೈಸು, ಒಳ್ಳೆ ಸರ್ವಿಸ್, ಒಳ್ಳೆ ಕ್ವಾಲಿಟಿ ಕೊಡೋದು ಅಂತಂದರೆ ಸೀದಾ ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಬಂದುಬಿಡಿ ಕಣ್ಮುಚ್ಕೊಂಡು. ಓಕೆ, ಸೊ ಜಾಸ್ತಿ ತಡ ಮಾಡೋದು ಬೇಡ. ಆಗಲೇ ಸ್ವಲ್ಪ ಮಳೆ ಹುಯ್ತಾಯಿತ್ತು ಸ್ವಲ್ಪ, ಅದಕ್ಕೆ ರೇನ್ ಮೋಡಲ್ಲಿ ಹಾಕ್ಕೊಂಡು ಓಡಿಸ್ತಾ ಇದ್ದೆ. ಈಗ ಈ ಕಡೆ ನೋಡಿದ್ರೆ ಮಳೆನೇ ಇಲ್ಲ, ಬಿಸಿಲು ನೋಡಿ, ಬಿಸಿಲು ಬಂದ್ಬಿಡ್ತು. <laughs> ಸೊ ಸೀದಾ ಇವಾಗ ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಹೋಗ್ಬಿಡೋಣ ಬನ್ನಿ. ಓಹೋ ಹೋ ಹೋ ಹೋ, ಯಾರು ಬಂದಿದ್ದಾರೆ ನೋಡಿ ನಮ್ಮ ನೆಕ್ಸ್ಟ್ ರೋಡ್ ರೈಡರ್ಸ್ಗೆ.
ಓ ಹೋ ಹೋ,
ಏನು ಬ್ರಾ ಸಮಾಚಾರ? ಫೋನ್ ಮಾಡಿದ್ರು ಫೋನ್ ಎತ್ತಲ್ಲಪ್ಪ.
ಯಾವಾಗ?
ಹಾಂ, ಬೆಳಿಗ್ಗೆ ಮಾಡಿಲ್ವಾ ಫೋನು? ಹಾಂ, ಆರಾಮ
ಇಬ್ರು ನೋಡಿಲ್ಲ. ನಿಮ್ ಫೋನೆಲ್ಲ ಅವಾಯ್ಡ್ ಮಾಡೋ ರೀಸನ್.
ಸರ್? ಆರಾಮ ಸರ್?
ಹಂಗ್
ಸರ್
ಓ, ಇವ್ರ ಕೈಲಿತ್ತು ಫೋನು.
ನಮಸ್ಕಾರ.
ಅದು ಫೋನು ಸ್ವಲ್ಪ
ಆಮೇಲೆ ತೆಗೆದು ಇಳಿದ ಮೇಲೆ ಆದ್ರೂ ನೋಡ್ಬೇಕು ತಾನೆ.
ಓ ಇಲ್ಲ, ನೋಡಿಲ್ಲ. ಅಷ್ಟು ಬೇಗ ನೋಡಿ ಇಷ್ಟು ಕಾಲ್ಸ್ ಬಂದೈತೆ, ನಾನು ಚೆಕ್ ಮಾಡ್ಕೊಂಡಿಲ್ಲ.
ನೀವು ಬಿಡಿ ಬ್ರಾ, ಬಿಸಿ ಫುಲ್ಲು.
ಏಯ್ ಏ ಸುಮ್ಮನೆ ಸುಳ್ಳುಗಳು ಹೇಳೋದು.
ಸರ್, ಇದು ನಮ್ಮ ಹರೀಶ್ ಬ್ರೋದು ಗಾಡಿ ಹಿಮಾಲಯನ್ ಭೀಮಾ. ಆ್ಯಕ್ಚುಲಿ ನಾನು ಇದಕ್ಕೆ ಬೇರೆ ಹೆಸರಿಟ್ಟಿದ್ದೆ, ಬೇಡ ಬಿಡಿ ಹೇಳೋದು.
ಅವರು ಬನವಾಸಿ ಎಕ್ಸ್ಪ್ರೆಸ್ ಅಂತ,
ಬನವಾಸಿ ಎಕ್ಸ್ಪ್ರೆಸ್ ಅಂತ ಇಟ್ಟಿದ್ದೆ. ಬನವಾಸಿ ಕನ್ನಡಿಗರ ಮೂಲ ಬನವಾಸಿ.
ಬನವಾಸಿ ಆರಂಕೋಶ ವಿಟ್ಟಡಂ ನೆನವು ನೆನ್ನ ಮನ ಬನವಾಸಿ.
ಸೊ ಈಗ ಇದರಲ್ಲಿ ಇದಕ್ಕೆ ಪಿ ಪಿ ಎಫ್ ಆಗಿದೆ ಈಗ ಗಾಡಿಗೆ. ಈಗ ಆಕ್ಸೆಸರೀಸ್ ಫಿಟ್ ಮಾಡ್ತಾ ಇದ್ದಾರೆ. ಏನೇನು ಮಾಡಿಸ್ತಾ ಇದ್ದಾರೆ ಈಗ?
ಬ್ರೋ, ಈಗ ದೊಡ್ಡದಾಗಿ ವೈಸರ್ ಹಾಕ್ಸ್ತಾ ಇದ್ದೀನಿ.
ಹಾಂ,
ಅದು ಬಿಟ್ಟರೆ top box, metal top box.
Okay.
ಅದು ಬಿಟ್ಟರೆ
ಮೆಟಲ್ ಏನು ಎ ಬಿ ಎಸ್ ಹಾಕ್ಸ್ಬಿಡು ಸಾಕಲ್ವಾ?
ಅಲ್ಯೂಮಿನಿಯಂ
ಅದೇ ಅಲ್ಯೂಮಿನಿಯಂ ಟಾಪ್ ಬಾಕ್ಸು.
ಅಲ್ಯೂಮಿನಿಯಂ ಅಂದ್ರೇ ಮೆಟಲ್ಲು
ಬೇಡ ಬೇಡ, ಅಲ್ಯೂಮಿನಿಯಂ ಹಾಕೋಣ, ಸೆಂಟರ್ದು.
ಅಲ್ಲ. ಇವರು ಜಾಸ್ತಿ ಡಬಲ್ಸ್ ಹೋಗೋದು, ವೆಯ್ಟ್ಸ್ ಕಡಿಮೆ ಇರಲಿ ಅಂತ.
ವೇಟ್ ಕಡಿಮೆನೇ ಇದೆ.
ಹ್ಞೂ ಸರಿ ಆಯಿತು, ಓಕೆ.
ಅದು ಬಿಟ್ಟರೆ ಅದು ಫೂಟ್ ಎಕ್ಸ್ ಫೂಟ್ ಎಕ್ಸ್ಟೆಂಡರ್ ಅಂತ ಪಿಲಿಯನ್ಗೆ.
ಹಾಂ
ಬಿಲಿಯನ್ ಫುಟ್ ರೆಸ್ಟ್
ಅದು ಬಿಟ್ಟರೆ ಮೊಬೈಲ್ ಹೋಲ್ಡರ್ ಸದ್ಯಕ್ಕೆ ಐನೂರು ಕಿಲೋಮೀಟರ್ ಆದಮೇಲೆ ಸರ್ವಿಸ್ ಆದಮೇಲೆ ಅದೇನು ಡ್ಯಾಶ್ ಇದೆ ಅದು ಹಾಕ್ಸೋಣ ಅಂತ ಪ್ಲಾನ್.
ಹಾಂ ಹಾಂ
ಸೊ ಸದ್ಯಕ್ಕೆ ಫಾಗ್ ಲೈಟು ಅಷ್ಟೇ, ಅದು ಐನೂರು ಕಿಲೋಮೀಟರ್ ಆದಮೇಲೆ ಫಸ್ಟ್ ಸರ್ವಿಸ್ ಆದಮೇಲೆ ಹಾಕ್ಸೋಣ.
ಹಾಂ ಬ್ಯಾಟ್ರಿ ಇನ್ನೂ ಮುಟ್ಟಕ್ಕೆ ಹೋಗಬೇಡಿ ಸರ್. ನಮ್ಮ ಗಾಡಿಗೆ ಏನು ಮಾಡ್ತೀರಾ ಸರ್?
ಇವಾಗ ಸಿಗ್ಬಿಡತ್ತೆ ಸರ್, ಕನಸು ಐಟಮ್ ಬರ್ತಾಯಿದೆ ಎಲ್ಲ, ಒಂದು ಹಾಫ್ ಆನ್ ಅವರಲ್ಲಿ ಬಂದುಬಿಡುತ್ತೆ.
ಕನಸು ಐಟಮ್ ಬರ್ತಾ ಇದೆಯಾ? ಹ್ಞೂ ಹ್ಞೂ ಓಕೆ. ಎಲ್ಲಿ ಕೆ ವೈ ಟಿ ವೈ ಇದು ಹೆಲ್ಮೆಟ್ಸ್ ಯಾವಾಗ ಬರುತ್ತಾ?
ಕೆ ವೈ ಟಿ ಹೆಲ್ಮೆಟ್ ಈ ವಾರದಲ್ಲಿ ಬರುತ್ತೆ ಸರ್.
ಬರೋದಾ?
ಹೌದು,
ಸೊ ನಿಮ್ಗೆ ಇನ್ಮೇಲೆ ಬೇಕಾದರೆ K Y T helmets next ಆರ್ಡರಲ್ಲಿ ಸಿಗುತ್ತೆ. ಎಸ್, ಗಾಡಿ ಚೆನ್ನಾಗಿದೆ ಹಿಮಾಲಯನು.
ಸೂಪರ್ ಗಾಡಿ ಅಲ್ವಾ?
ಚೆನ್ನಾಗಿದೆ, ಒಳ್ಳೆ ಗಾಡಿ.
ನೀನು ಯಾಕೆ ಕೆ ಟಿ ಎಮ್ ತೊಗೊಂಡೆ?
ಆ, ಅಣ್ಣ, ನನಗೆ ನನ್ನ ರೈಡಿಂಗ್ ಇದು ಚೇಂಜ್ ಇದೆ ಅಲ್ವಾ?
ನೀ ಇದು ಚೆನ್ನಾಗಿದ್ರೆ ಅದನ್ನ ಯಾಕೆ ತಗೊಂಡೆ?
ಇದು ಬಂದ್ಬಿಟ್ಟು ಆನೆ, ಇದು ಆನೆ, ಅದು ಕುದುರೆ, ಆಯ್ತಾ?
ಹಂಗೆ ಬ್ರೋ, ಆನೆ ನಿಧಾನಕ್ಕೆ ಹೋಗುತ್ತೆ
ಅದು ಡಿಫ್ರೆನ್ಸ್ ಇದೆ.
ಬ್ರೋ
ಅನ್ಬಿಟ್ಟ ಬ್ರೋ.
ಇಲ್ಲ, ಹಂಗಂತಂದಿಲ್ಲ, ಟಾಪ್ ಸ್ಪೀಡ್ ಅಲ್ಲಿ ಇದು ಹೋಗುತ್ತೆ ಅಣ್ಣ.
ಆಕ್ಚುಲಿ
ಟಾಪ್ ಸ್ಪೀಡ್ ಇದು ಹೆವಿ ಹೋಗುತ್ತೆ, ಅದು ಸ್ವಲ್ಪ ಕಡಿಮೆ ಟಾಪ್ ಸ್ಪೀಡ್.
ನೋಡು, ಇದು ಆತಿ ಈ ಬಜಾಜ್ ಆ್ಯಕ್ಚುಲಿ ರಾಯಲ್ ಎನ್ಫೀಲ್ಡ್ಗೆ ರೆಕ್ಸ್ ಇದ್ದವಾಗ ಹಾತಿ ಮತ್ತು ಪಾಲು ಅಂತ, ಆಯ್ತಾ?
ಹಾ
ಅದು ಕುದುರೆನಾ ಈಗ ನಿನಗೆ?
ಅಂದ್ರೆ ಅಣ್ಣ, ನನ್ನ ಪರ್ಪಸ್ ಬೇರೆ ಅಂತ ಹೇಳ್ತಿರೋದು. ಇದು ಲೋಡ್ ಎಲ್ಲ ಹಾಕೊಂಡು ಸಖತ್ತಾಗಿ ಹೋಗುತ್ತೆ ಅದು. ನಮ್
ಅಂದರೆ ಕೆ ಟಿ ಎಮ್ ಲೋಡ್ ಹಾಕಲ್ಲ ಅಂತ ಇದೆಯಾ?
ಹೌದು ಹೌದು ಹೌದು. ಇವಾಗ ನನ್ನ ಕೇಳಿದ್ರೆ
ಡಬಲ್ಸ್ ಹಾಕಿದ್ರೆ ಸ್ವಲ್ಪ ಕಷ್ಟ ಮ್ಯಾನೇಜ್ ಎಲ್ಲ ಮಾಡೋದು. ಅದು ಅಗ್ರೆಸಿವ್ ರೈಡಿಂಗ್ ಎಲ್ಲ, ಲೈಕ್ ಥ್ರಾಟಲ್ ರೆಸ್ಪಾನ್ಸ್ ಅಗ್ರೆಸಿವ್ ಅದ್ರದ್ದು.
ಈಗ ನನ್ನ ಕೇಳಿದ್ರೆ
ಸುಮ್ಮನೆ.
ಪರವಾಗಿಲ್ಲ ಅಣ್ಣ, ಅದರಲ್ಲೇನಣ್ಣ.
ಇವಾಗ ನನ್ನ ಕೇಳಿದ್ರೆ ಎ ಡಿ ವಿ ನಾನು ತಗೋಬೇಕಂತಾನೆ ಫಿಕ್ಸ್ ಆಗಿದ್ದು.
ಹಾಂ ಹ್ಞೂ
ಟೂ ಫಿಫ್ಟಿ ಕೊಟೇಶನ್ ಮಾಡಿಸ್ಕೊಂಡ್ ಬಂದಿದ್ದೆ.
ಸರ್, ಅಣ್ಣ ನನ್ ಫಸ್ಟೇ ಹೇಳಿದ್ದು
ಇವ್ರ ಹತ್ರ ಹೇಳಿದ್ದೆ, ಬ್ರೋ ನಾನು ಕೊಟೇಶನ್ ತಗೊಂಡ್ಬಂದಿದ್ದೀನಿ ಅಂತ. ಇವರು ಕೊಟೇಶನ್ ಗಿಟೇಶನ್ ಅಂತೆಲ್ಲ ಹೇಳಿದ್ರು, ಆಮೇಲೆ ತಂದೆ ಇಳಿಸ್ಬಿಟ್ರು ಗಾಡಿನ. ಆದ್ರೆ ನನ್ಗೇನಂದ್ರೆ ಪ್ಯಾನೆಲ್ ಸಾಕಕ್ಕಾಗಲ್ಲ ಅಂತ ಗೊತ್ತಾಗೋಯ್ತು. ನನಗೇನಂದ್ರೆ ಗಾಡಿ ಲೋಡ್ ಆಗಿರ್ಬೇಕು, ನಿಮ್ಗೆ ಗೊತ್ತಲ್ಲ ಮುಂಚೆಯಿಂದ ನನ್ಗೇನಂದ್ರೆ ಫುಲ್ ಟೂರಿಂಗ್ ಆಗಿ ಹೋಗ್ಬೇಕು ಆ ತರ ಇರೋ ತಲೆಲಿ. ಇದ್ರಲ್ಲಿ ಆಗಲ್ಲ ಅಂತ ಗೊತ್ತಾದ್ಮೇಲೆನೆ ನಾನ್ ಭೀಮಾ ಬಂದಿದ್ದು.
ಟೂ ಫಿಫ್ಟಿ ಅಂತ ಹೇಳ್ತಿದ್ರು, ನಾನು ಬೇಡ ತ್ರೀ ನೈಂಟಿ ಅಂತ ನಾನು ಇವ್ರಿಗೊಂದು ಮಾತು ಹೇಳ್ತಾ ಇದ್ದೆ.
ಅದಕ್ಕೆ ಫೋರ್ ಫಿಫ್ಟಿಗೆ ಬಂದ್ಬಿಟ್ಟೆ.
ಫೋರ್ ಫಿಫ್ಟಿ ಅಪ್ಗ್ರೇಡ್ ಮಾಡ್ಬಿಟ್ರು ಡೈರೆಕ್ಟ್ಲಿ.
ನೋಡಿ ಇಲ್ಲಿದೆ ಭೀಮಾ. ಈಗ ವಿಂಡ್ ಶೀಲ್ಡ್ ಹಾಕಿದ್ದಾರೆ, ನಕಲ್ ಗಾರ್ಡ್ ಹಾಕಿದ್ದಾರೆ, ಮತ್ತು radiator grill, crash guard ಕಂಪ್ನಿಯಿಂದನೇ ಹಾಕ್ಸಿದ್ದಾರೆ. ನೀವು ಏನಾದರೂ ರಾಯಲ್ ಎನ್ಫೀಲ್ಡ್ ಗಾಡಿ ತಗೊಂಡ್ರೆ ಕಂಪ್ನಿಯಿಂದನೇ ಹಾಕ್ಸಿ, ಇಲ್ಲ ವಾರಂಟಿ ಕೊಡಲ್ಲ. ಓಕೆ, ಸೊ ತುಂಬ ದಿನ ಆದಮೇಲೆ ಬನ್ನೂರು ಕುರಿ, ಸಾರಿ ಬನ್ನೂರಿಂದ ಹಾಂ ಮೊನ್ನೆ ಬನ್ನೂರು ಕುರಿ ಏನೋ ಬಿರಿಯಾನಿ ತಿನ್ನಕ್ಕೆ ಹೋಗಿದ್ದ ಶೂಟಿಗೆ, ಅವಾಗೇ ನೋಡಿದ್ದು.
ಶೂಟಿಗೆ ಹೋಗಿದ್ದೆ ನಾನು ಫಿಲಮ್.
ಸೊ ದೊಡ್ಡವ್ರು ಇವತ್ತು ಕಾಣಿಸ್ಕೊಂತವ್ರೆ.
ಇನ್ನೇನು ದೊಡ್ಡವರು ಲಕ್ಷ ಗಟ್ಟಲೆ ಹನ್ನೆರಡು ಲಕ್ಷದ ಬೈಕ್ ತಗೊಂಡ್ಮೇಲೆ ನಮ್ಮನ್ನ ಮೀಟ್ ಮಾಡಕ್ ಆಗ್ತಾ ಇಲ್ಲ,
ನಾವು ಹನ್ನೆರಡು ಲಕ್ಷದ ಬೈಕು, ಇವರು ಹನ್ನೆರಡು ಎಕರೆ ಇಟ್ಟಿರೋರು.
ಹಿಡಿಯಕ್ ಆಗ್ತಾ ಇಲ್ಲ ಈಗ ಸ್ಪೀಡ್.
ಶೋ ವಿಡಿಯೋ ಮಾಡೋಕ್ಕಾಯ್ತಾ ಇಲ್ಲ ಇಲ್ಲಿ.
ಸ್ಪೆಷಲ್ ನಾವು ಪ್ರೋಗ್ರಾಮ್ ಮಾಡಿ ಎಲ್ಲ ಕಟ್ ಮಾಡಿಸೋದು, ಅದು
ಶೋ
ಯಾರಿಗೆ ಹೇಳ್ತಾ ಇದ್ದೀಯ?
ಮೇಜರ್ ಕಷ್ಟ. ಮೇನ್ ಪ್ರೊಡಕ್ಷನ್
ಎಲ್ಲರೂ ಸೈಲೆಂಟ್ ಆಗಿರಿ. ಓಕೆ, ಸೊ ಇವ್ರದ್ದು ನಮ್ಮ ಡ್ರಾಯ್ಡ್ದು ಟೂ ಫಿಫ್ಟಿ ಏನು ಏನೇನು ಮಾಡಿಸ್ತಾ ಇದೆಯಾ?
ಡೊಮಿನಾರ್ ಟೂ ಫಿಫ್ಟಿ ಏನು ಫಾಗ್ ಲ್ಯಾಂಪ್ ಹಾಕ್ಸ್ತಾ ಇದ್ವಿ, ಚಾರ್ಜರ್ ಹಾಕಿಸ್ತಾ ಇದೀವಿ ಸದ್ಯಕ್ಕೆ ಅಷ್ಟೇ.
ಫಾಗ್ ಲ್ಯಾಂಪ್ ಹಾಕ್ಸ್ತಾ ಇದ್ದಾನೆ, ಚಾರ್ಜರ್ ಹಾಕ್ಸ್ತಾ ಇದ್ದಾನಂತೆ, ಸದ್ಯಕ್ಕೆ ಅಷ್ಟೇ ಅಂತೆ.
ಅದೊಂದು ಬಿಟ್ಟರೆ ಸ್ವಲ್ಪ ಗೇರ್ಸ್ ತಗೊಂಡ್ಬಿಟ್ಟು ರೆಡಿ ಆದ್ಮೇಲೆ ಈ ಬಿಲ್ಡಪ್ ಕೊಡ್ತೀವಿ.
ಹಾಂ, ಸೊ ನಮ್ಮ ಡ್ರಾಯ್ಡು ಕೂಡ ಇವಾಗ ನೆಕ್ಸ್ಟು ಮೋಟೋ ವ್ಲಾಗ್ ಸ್ಟಾರ್ಟ್ ಮಾಡ್ತಾರಂತೆ ಅಂತ two and half three years back ಈ ಗಾಡಿ ತೊಗೊಂಡಿದ್ದು ಮಾಡಬೇಕು ಅಂತ, ಬಟ್ ಮಾಡಿಲ್ಲ. ಪಿಚಾಯಿ ಕಾಲ್ ಮಾಡಿದ್ರಂತೆ, ಬನ್ನಿ ಗೂಗಲ್ ಜಾಯ್ನ್ ಆಗಿ ಅಂತ. ಸೊ ಅದಕ್ಕೆ ಈಗ ಗೂಗಲ್ ಪಿಕ್ಸಲಲ್ಲಿದ್ದಾರೆ ಇವರು. ಸೊ ಯಾರು ಯಾರಿಗಾದರೂ ಫೋನ್ಗೆ ಡಿಸ್ಕೌಂಟ್ ಬೇಕು ಫಿಫ್ಟಿ ಪರ್ಸೆಂಟ್ ಅಂದರೆ
ಬಿಡಬಾರ್ದಲ್ಲ ದಾರಿ ಫೋನಿಗೆಲ್ಲ.
ಕಾಂಟ್ಯಾಕ್ಟ್ ಮಾಡಿ. ಏನು ಬೇಕಾದರೂ ಪಿಚಾಯಿ ಹತ್ರ ಮೀಟಿಂಗ್ ಬೇಕಾ?
ನಮ್ದು ಆಲ್ರೆಡಿ ಇದೆ. ಸಜೆಷನ್ ಬೇಕಾದ್ರೆ ಯಾವಾಗ ಬೇಕಾದ್ರೂ ಅವ್ರು ಮೆಸೇಜ್ ಮಾಡ್ಬೋದು, ಸಜೆಸ್ಟ್ ಮಾಡ್ತೀವಿ.
ಹ್ಞೂ ಓಕೆ.
ಬೆಸ್ಟ್ ಫೋನ್ ಜಾಕೆಟ್ಸ್ ಪ್ಯಾಂಟ್ ನೋಡಿದ್ದೀನಿ, ಶೂಸ್ ಮೂರು ಬಂದ್ಬಿಟ್ಟು ತಗೋಬೇಕು ಸದ್ಯಕ್ಕೆ.
ಇವಾಗ ಏನು ಜಾಕೆಟ್ಸ್ ತೊಗೊಂತೀಯಾ? ಹಾಂ, ಶೂಸು ಬೂಟ್ಸು. ಹ್ಞೂ
ಇದು ಹಾಕೊಂಡು ಹೋಗ್ತೀವಿ.
ಓಕೆ, ನಾನೇನೋ ಇವಾಗೆ ತಗೊಂಡೋಗ್ತೀಯ ಅನ್ಕೊಂಡಲ್ಲ.
ಇಲ್ಲ.
ಏಯ್, ಕೆಳಗಡೆ ಟಚ್ ಆಯ್ತು.
Fork sliders, fork slider rod. So next ಬಂದ್ಬಿಟ್ಟು ನಮ್ಮ ನಿತಿನ್ನು ಕಸ್ಟಮೈಸ್ ಮಾಡಿ ಸ್ಪೆಷಲ್ಲಾಗಿ ಅಂತ ನಮಗೆ ಒಂದು radiator ಗ್ರಿಲ್ನ ಮಾಡಿಸ್ಕೊಂಡ್ ಬಂದಿದ್ದಾರೆ. ತೆಗಿ ತೆಗಿ, ಜೋರಾಗಿ ತೆಗಿ,
ಬೇಡ, ವಿಡಿಯೋ ಆಗ್ತಾಯಿದೆ, ಕ್ಲೀನಾಗಿ ತೆಗಿಯೋಣ.
ಕ್ಲೀನಾಗಿ ತೆಗಿಯೋಣ. ಹಾಂ, ಇಲ್ಲಿ ನೋಡಿ. ಸೊ ನಮ್ಮ ನಿತಿನ್ನು ಕಸ್ಟಮೈಸ್ ಆಗಿ ಮಾಡಿಸಿರೋದು ಜಿ ನೈನ್ ಹಂಡ್ರೆಡ್ಗೆ ಕನಸು ಅಂತ ಇಲ್ಲಿ ಪ್ರಿಂಟ್ ಆಗಿ ಬಂದಿದೆ. ಸೊ ಇದು radiator ಗ್ರಿಲ್ಲು ಕಾಣಿಸ್ತಾ ಇದೆಯಾ ನೀಟಾಗಿ? ಇಲ್ಲಿ ಕಾಣಿಸುತ್ತೆ ನೋಡಿ. ಹ್ಞೂ ಸೊ ಫೋರ್ಕ್ ಸ್ಲೈಡರ್ಸ್ ಹಾಕ್ತಾ ಇದ್ದೀವಿ ಈಗ. ಓಕೆ, ಸೊ ಇವಾಗ radiator grill ಹಾಕೋಕ್ಕೆ ಇದೊಂದು ಸಣ್ಣ ಪ್ಯಾನಲ್ ತೆಗಿಬೇಕು.
ನೀರಾ?
ನೀರು ನೀರದು ಈಗ ಮಳೆ ಇತ್ತಲ್ಲ, ಅದ್ರ ನೀರು. ಸೊ ಪ್ಯಾನಲ್ ತೆಗೆದು ನೋಡಿ, ಇಲ್ಲಿದೆ ಅದು ಸ್ಕ್ರೂ ರಿವೆಟು. ಸೊ ಅದಕ್ಕೆ ಇಲ್ಲಿಗೆ ಹಾಕಬೇಕು, ಅದಕ್ಕೆ ಇದೊಂದು ಪ್ಯಾನಲ್ ತೆಗಿಬೇಕು. ಸೊ ಈಗ ನಮ್ಮ ಗಾಡಿಗೆ ಕನಸಿಗೆ ಹೋಗ್ತಾ ಇದೆ, ಫಿಟ್ ಆಗ್ತಾ ಇದೆ radiator ಗ್ರಿಲ್. ನಿತಿನ್, ಆ ಕಡೆ ಹಿಡ್ಕ ನಿತಿನ್. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಇದು ಕನಸು ಅಂತ ಅಲ್ಲಿ ಹಾಕಿಸಿ ಕೊಟ್ಟಿದ್ದು ನಮ್ಮ ನಿತಿನ್ ಅವ್ರದ್ದು ಎಲ್ಲ ಐಡಿಯಾ ಪ್ಲ್ಯಾನು ಎಲ್ಲ ನೆಕ್ಸ್ಟ್ ರೋಡ್ ರೈಡರ್ಸಿಂದನೇ ಪ್ಲ್ಯಾನ್ ಬಂದಿರೋದು. Thank you Nitin,
Welcome welcome sir, any day.
ಸಖತ್ತಾಗಿ ಕಾಣಿಸ್ತಾ ಇದೆ. ಓಕೆ, ಸೊ ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಬಂದು ಫುಲ್ ಆಕ್ಸೆಸರೀಸ್ ಕಿಟ್ನ ಹಾಕ್ಸಿದ್ದೀನಿ. ಏನು ಅಂತಲೂ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಒಂದೊಂದೇ. ಸೊ ಇಲ್ಲಿ ಹಿಂದೆಗಡೆ ಬಂದರೆ ಫಸ್ಟು ಸ್ಪೂಲ್ಸ್ ಹಾಕ್ಸಿದ್ದೀನಿ. ಸೊ ಇದು ಏನಕ್ಕೆ ಅಂತಂದರೆ ನಿಮಗೆ ಪ್ಯಾಡಾಕ್ ಸ್ಟ್ಯಾಂಡ್ ಹಾಕ್ಬಿಟ್ಟು ಚೈನ್ ಕ್ಲೀನಿಂಗು, ಸೊ ಇದಕ್ಕೆಲ್ಲ ನೀಟಾಗಿರುತ್ತೆ. ಇಲ್ಲಿ ಇದೊಂದು ಹಾಕ್ಸಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಬಂದ್ಬಿಟ್ಟು ಆರ್ ಎನ್ ಜಿಯಿಂದ ಫ್ರೇಮ್ ಸ್ಲೈಡರ್ಸ್ ಹಾಕ್ಸಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು ಫ್ರೇಮ್ ಸ್ಲೈಡರ್ಸು. ಸೊ ಇದೊಂದು ಹಾಕ್ಸಿದ್ದೀನಿ. ಅದಾದಮೇಲೆ ಫ್ರಂಟಿಗೆ ಬಂದರೆ ಫ್ರೋಕ್ಸ್ ಫೋಕ್ ಸ್ಲೈಡರ್ಸು ಫೋಕ್ ಸ್ಲೈಡರ್ಸ್ ಒಂದು ಹಾಕ್ಸಿದ್ದೀನಿ. Plus fork oil seal covers ಇದೆಯಲ್ಲ, ಸೊ ಅದೊಂದು ಹಾಕ್ಸಿದ್ದೀನಿ ಇಲ್ಲಿ. ಸೊ ಇದು ನೀಟಾಗಿ ಡಸ್ಟ್ ಗಿಸ್ಟ್ ಎಲ್ಲ ಹೋಗ್ಬಾರ್ದು ಅಂದ್ಬಿಟ್ಟು ಇದೊಂದು ಹಾಕ್ಸಿದ್ದೀನಿ. ಪ್ಲಸ್ ನಮ್ಮ ನೆಕ್ಸ್ಟ್ ರೋಡ್ ರೈಡರ್ಸ್ ಕಡೆಯಿಂದ ನಮ್ಮ ಕನಸಿಗೆ ಒಂದು Customised radiator ಗ್ರಿಲ್ನ ಮಾಡಿಸ್ಕೊಂಡು ಬಂದಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಹಾಕ್ಸಿದ್ದು ನೋಡಿ. ಸೊ ಈ radiator ಗ್ರಿಲ್ ಕನಸು ಅಂತ ಇಲ್ಲಿ ಬರೆದಿದೆ ಗಾಡಿ ಹೆಸರು. ಸೊ ಈ ಒಂದು radiator ಗ್ರಿಲ್ ಮಾಡ್ಸೋಕ್ಕೋಸ್ಕರನೇ ನಾನು ಇಷ್ಟು ದಿನ ಕಾದಿದ್ದು. ಯಾಕಂತಂದರೆ ಇವರು ತರಿಸ್ತೀನಿ ಮಾಡಿಸ್ತೀನಿ, ಡಬ್ಲ್ಯೂ ಎಮ್ ಡಿ ಇದೆ, ಅದಿದೆ ಇದಿದೆ ಅಂತ ಒಂದು ವಾರ ತಳ್ಳಿದ್ರು. ನಾನು ಏನು ಮಾಡ್ತಾರಪ್ಪ ಇವರು ಅಂತ ಅಂದ್ಕೊಂಡೆ. ಬಟ್ ನೋಡಿದ್ರೆ ಇದನ್ನು ಮಾಡ್ಸೋಕ್ಕೋಸ್ಕರ ಇವರು ಇಷ್ಟು ದಿನ ಟೈಮ್ ತೊಗೊಂಡು ಇವತ್ತು ಫೈನಲಿ ಇವೆಲ್ಲ ಹಾಕ್ಸಿದ್ದೀನಿ. ಸೊ ಇನ್ನೂ ಒಂದು ಎರಡು ಮೂರು ಐಟಮ್ ಇದೆ, ಅದು ನಿಧಾನಕ್ಕೆ ಹಾಕ್ಸ್ತೀನಿ. ಆಮೇಲೆ ಪಿ ಪಿ ಎಫ್ ಕೂಡ ಆಗಿದೆ. ಸೊ ಆಲ್ಮೋಸ್ಟ್ ಎಲ್ಲ ಸೇಫ್ಟಿ ಆಕ್ಸೆಸರೀಸು ಮುಗಿದಿದೆ ಗಾಡಿಗೆ. ಸೊ ನಿಮಗೂ ಏನಾದರೂ ಜಿ ನೈನ್ಗೆ ಪಾರ್ಟ್ಸ್ ಬೇಕು, ಆಕ್ಸೆಸರೀಸ್ ಬೇಕು ಮತ್ತು ಸೇಫ್ಟಿ ಆಕ್ಸೆಸರೀಸ್ ಬೇಕು ಅಂತಂದರೆ ನೆಕ್ಸ್ಟ್ ರೋಡ್ ರೈಡರ್ಸ್ನ ವಿಸಿಟ್ ಮಾಡಿ. ಇಲ್ಲಾಂತಂದರೆ ಅವ್ರ ವೆಬ್ಸೈಟ್ ಕೂಡ ಚೆಕ್ ಮಾಡ್ಬೋದು. ವಿಲ್ಸನ್ ಗಾರ್ಡನಲ್ಲಿದೆ. ಡಿಸ್ಕ್ರಿಪ್ಷನಲ್ಲಿ ನಾನು ಲೊಕೇಶನ್ ಕೂಡ ಹಾಕಿರ್ತೀನಿ. Thank you thank you very much for the customised.
Most welcome sir, any day, ಏನು problem ಇಲ್ಲ.
Thank you very much.
ಓಕೆ,
ಓಕೆನಾ?
ಬಾಯ್.
ಸೊ ನಮ್ಮ ಮೋಹನ್ ಬಂದಿದ್ದಾನೆ.
ನಮಸ್ಕಾರ.
ಮೋಹನ್ ಇವಾಗ ಏರ್ಪೋರ್ಟ್ ಕಡೆಗೆ ನಾವು ಹೋಗಿದ್ದಾನಂತೆ, ಹಂಗೆ ಡ್ರಾಪ್ ಹಾಕ್ಬೇಕಂತೆ, ಹೋಗ್ತಾ ಇದ್ದಾನಂತೆ, ಯಾರನ್ನ ಪಿಕ್ ಮಾಡಬೇಕಂತೆ.
ಇಂಪಾರ್ಟೆಂಟ್ ಕೆಲಸ ಇದೆ. ಯಾರನ್ನೂ ಪಿಕ್ ಮಾಡಲ್ಲಪ್ಪ, ನಮ್ಮ ಬೇಬಿನ ಪಿಕ್ ಮಾಡಬೇಕು ಗ್ಯಾರೇಜಿಂದ.
ಓ ಗ್ಯಾರೇಜಿಂದ ಸರ್ವಿಸಿಗೆ ಬಿಟ್ಟಿದ್ದಾನೆ ಗಾಡಿ. ಸೊ ಅದಕ್ಕೆ ಅಲ್ಲೇ ಹೆಲ್ಮೆಟ್ ಎಲ್ಲ ನಿಂದು ಅದು ನೋಡೋದು
ಏಯ್ ಸಗದಾಗಿದೆ. ಏಯ್ ಕನಸು. ಓ ಅವರೇ ಇದು ಮಾಡಿದಾರಾ Customised?
ಹೆಂಗೆ ಕಸ್ಟಮೈಸ್. ಹಾಂ, ಇವನು ನಮ್ಮ ನಿತಿನ್ ಮಾಡಿಸ್ಕೊಟ್ಟಿದ್ದು.
ನೈಸ್, ಸಗದಾಗಿದೆ.
ನಿತಿನ್ನು ಅವನು ಇಮ್ತಿಯಾಜ್ ಇದ್ದಾರಲ್ಲ, ಇಬ್ಬರು ಸೇರಿ ನೀಟಾಗಿ ಹನಿಕೊಂಬು ಡಿಸೈನು.
ಹಾಂ ಹಾಂ ಹನಿಕೊಂಬ್ ಡಿಸೈನ್ ಆ್ಯಕ್ಚುಲಿ ಇದೇ ಥರನೇ ಹಾಕ್ಸ್ಬೇಕು.
ಹ್ಞೂ
ಹನಿಕೊಂಬ್ ಇದ್ರೇನೆ ಅದು ಏರೆಲ್ಲನೂ ನೀಟಾಗಿ ಬರೋದು.
ಹ್ಞೂ ಅದಕ್ಕೆ ಅಲ್ಲಿ ಮಧ್ಯ ಕನಸು ಅಂತ ಹಾಕ್ಸಿ, ದೊಡ್ಡದಾಗಿ ಹಾಕ್ಸಿದ್ರೆ ಸ್ವಲ್ಪ ಇದಾಗುತ್ತೆ, ಬ್ಲಾಕ್ ಆಗುತ್ತೆ ಅಂದ್ಬಿಟ್ಟು
ಇಲ್ಲ ಇದೆ ಚೆನ್ನಾಗಿದೆ, ನೀಟಾಗಿ ಕಾಣಿಸ್ತದೆ.
ನೀಟಾಗಿ ಸಾಕು, ಚಿಕ್ಕದಾಗಿ.
ಚಿಕ್ಕದೇನಿಲ್ಲ, ಇದೇ ದೊಡ್ಡದಾಗಿ ಕಾಣಿಸ್ತದೆ ಈ ಗಾಡಿಗೆ ಇದು ಕಾಣಿಸ್ತಾ ಇದೆ.
ಹಾಂ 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 ಇದೊಂದು ಹಾಕ್ಸ್ದೆ.
ಇದು ಬೇಕು.
ಇದು ಫೋರ್ಕ್ ಸ್ಲೈಡರ್ ಒಂದು ಹಾಕ್ಸಿದ್ದೀನಿ, ಈ ಫ್ರೇಮ್ ಸ್ಲೈಡರ್ಸು ಸ್ಪೂ ಸ್ಪೂಲ್ಸ್ ಒಂದು ಹಾಕ್ಸಿದ್ದೀನಿ.
ಇರೋದು ಸ್ಪೋರ್ಟ್ಸ್ ಹಾಕ್ಸಿದ್ರಾ?
ಹಾಂ
ಸೂಪರ್. ಹಂಗಾರೆ ಪ್ಯಾಡಾಕೊಂಡು ತೊಗೊಂಡು ನಿಲ್ಸ್ಬಿಡಿ ಹಂಗೆ.
ಹಾಂ ಪ್ಯಾಡಕ್ಸ್ ತೊಗೊಂಡೋಗ್ತೀನಿ ನಾನು. ಡಾಮಿನರ್ ತಂದು ಅದ್ರಲ್ಲಿ ತೊಗೊಂಡೋಗ್ತೀನಿ, ಇದರಲ್ಲಿ ಎಲ್ಲಿ ಇಟ್ಕೊಂಡು ಹೋಗ್ಲಿ.
ಹಾಂ ಓಕೆ ಸರಿ. ಈ ಇವಾಗ ನೀವು ಹೋಗ್ತೀರಾ, ಎಕ್ಸಾಸ್ಟ್ ಹಾಕ್ಸಿ ಆಮೇಲೆ ಗೊತ್ತಾಗುತ್ತೆ. ಅವಾಗ ಮಾಡಿ ನೋಡೋದಾಯ್ತು ಸರ.
ಹಾಕ್ಸೋವರೆಗೂ ನಮ್ಮದೇ ಜಮಾನ.
ಓಹೋ,
ಸೊ ಈಗ ಎಲ್ಲ ಮುಗೀತು, ಹೊಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಪ್ರೈಸ್ ಹೇಳಬೇಕಲ್ಲ ಎಷ್ಟೆಷ್ಟು ಆಯಿತು ಅಂತ. ಸೊ ಈಗ ಸ್ಲೈಡರ್ಸ್ ಬಂದ್ಬಿಟ್ಟು ನನಗೆ ಒಂದು ಟೆನ್ ಟು ಲೆವೆನ್ ತೌಸಂಡ್ ಆಯಿತು, ಸ್ವಲ್ಪ ಡಿಸ್ಕೌಂಟ್ ಸಿಕ್ತು ಅದಕ್ಕೆ. ಅದಾದಮೇಲೆ ನನಗೆ ಇದು ಏನು radiator grill. So radiator grill ಬಂದ್ಬಿಟ್ಟು four thousand three thousand nine hundred. ಅದು ಏನು ಕಸ್ಟಮ್ದಿದೆ ಅದು ನಮ್ಮ ನಿತಿನ್ ಅವರೇ ನೋಡ್ಕೊಂಡಿರೋದು. ನನಗೇನಿದೆ ನಾರ್ಮಲ್ ರೇಟ್ ಏನಿದೆ ಅದನ್ನು ಮಾತ್ರ ಹಾಕಿದ್ದಾರೆ. ಪ್ಲಸ್ಸು ಮುಂದೆ ಫೋರ್ಕ್ ಸ್ಲೈಡರ್ಸು ಅದೊಂದು ಸಿಕ್ಸ್ ಹಂಡ್ರೆಡ್ ಚೇಂಜ್ ಇತ್ತು. ಆಮೇಲೆ ಹಿಂದೆಗಡೆ ಸ್ಪೂಲ್ಸು ಅದೊಂದು ಸಿಕ್ಸ್ ಹಂಡ್ರೆಡ್ ಚೇಂಜು. ಮತ್ತು ಶಾಕ್ ಅಬ್ಸರ್ದು ಇದು ಫೋರ್ಕ್ ಆಯಿಲ್ ಸೀಲ್ ಇದೆಯಲ್ಲ, ಸೊ ಅದು ಕವರ್ ಬಂದ್ಬಿಟ್ಟು ಅದು ಒಂದು ಸಿಕ್ಸ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಏನೋ ಇತ್ತು. ಸೊ ಟೋಟಲ್ಲು ಹತ್ತತ್ರ ಒಂದು ಏಯ್ಟೀನ್ ತೌಸಂಡ್ವರೆಗೂ ಆಯಿತು. ಎಲ್ಲ ಇನ್ಸ್ಟಾಲೇಷನ್ನು ಫಿ ಇದು ಫಿಟ್ಟಿಂಗ್ ಚಾರ್ಜಸ್ ಎಲ್ಲ ಸೇರಿ ಒಂದು ಹದಿನೆಂಟು ಸಾವಿರ ಏನೋ ಆಯಿತು. ಸೊ ಇಷ್ಟು ಇವಾಗ ಸದ್ಯಕ್ಕಿಗಿನ ಖರ್ಚು. ಇದಾದಮೇಲೆ ಮತ್ತೆ ಇನ್ನೂ ಏನು ಹಾಕ್ಸ್ಬೇಕು, ಒಂದು ವಿಂಡ್ಶೀಲ್ಡ್ ಹಾಕ್ಸ್ಬೇಕು, ವಿಂಡ್ ಬ್ಲಾಸ್ಟ್ ಜಾಸ್ತಿ ಇದೆ. ಸೊ ಅದೊಂದು ಹಾಕ್ಸಿದ್ರೆ ನೀಟಾಗಿರುತ್ತೆ. ನೋಡಬೇಕು, ಇದು ಮಿರರ್ ಚೇಂಜ್ ಮಾಡಿಸ್ಬೇಕು, ಇನ್ನು ಆಮೇಲೆ ಇಲ್ಲಿ ಏನೋ ನಕಲ್ ಗಾರ್ಡ್ ಹಾಕ್ಸ್ಬೇಕು. ಇನ್ನೂ ಇದೆ, ಒಂದೊಂದೇ ನಿಧಾನಕ್ಕೆ ಹಾಕ್ಸೋಣ, ಎಲ್ಲ ಒಟ್ಟಿಗೆ ಹಾಕ್ಸೋದು ಬೇಡ.
ಎಕ್ಸಾಸ್ಟ್ ಹಾಕ್ಸಿ, ಎಕ್ಸಾಸ್ಟು.
<laughs> ಎಕ್ಸಾಸ್ಟ್ ಹಾಕ್ಸ್ಬೇಕು, ಎಕ್ಸಾಸ್ಟ್ ಇಷ್ಟರಲ್ಲೇ ಬರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೋಸ್ಟ್ಲಿ ಎಕ್ಸಾಸ್ಟ್ ವೀಡಿಯೋನೇ ಹಾಕ್ತೀನಿ ಅಂದ್ಕೊಳ್ಳಿ, ನೋಡೋಣ. ಸೊ ಇಷ್ಟು ಇವಾಗಿನ ಗಾಡಿ ಖರ್ಚು. ಸೊ ನಿಮ್ಗೇನಾದರೂ ಝೀ ನೈನ್ಗಂತ ಅಲ್ಲ, ಯಾವುದೇ ಗಾಡಿಗೆ ಏನೇ ಪಾರ್ಟ್ಸ್ ಆಗಲಿ ಅಥವಾ ಆಕ್ಸೆಸರೀಸ್ ಆಗಲಿ ಬೇಕು ಅಂತಂದರೆ ನಮ್ಮ ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಬನ್ನಿ. ವಿಲ್ಸನ್ ಗಾರ್ಡನಲ್ಲಿದೆ. ಹಾಗೆ ಹೇಳ್ದಂಗೆ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಕೂಡ ಹಾಕಿರ್ತೀನಿ, ಅವ್ರ instagram I D ಕೂಡ ಟ್ಯಾಗ್ ಮಾಡಿರ್ತೀನಿ, ಅದು ಫಾಲೋ ಮಾಡ್ಕೊಳ್ಳಿ. ಸೊ ನಿಮ್ಗೆ ಅವ್ರ ಹತ್ರ ಒಳ್ಳೊಳ್ಳೆ ಆಫರ್ಸ್ಗಳು ಸಿಗುತ್ತೆ, ಪ್ಲಸ್ ಎನಿ ಟೈಮ್ ಡಿಸ್ಕೌಂಟ್ ರೇಟೆಡಲ್ಲೇ ಕೊಡ್ತಾರೆ. ಜಸ್ಟ್ ಬಂದು Golden Throttle ಅವ್ರ ಕಡೆಯಿಂದ ಬಂದಿರೋದು ಅಂತ ಹೇಳಿ ಸಾಕು, ನಿಮಗೆ ಒಳ್ಳೆ ಡಿಸ್ಕೌಂಟ್ ಹಾಕಿ ಕೊಡ್ತಾರೆ.
ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ನಮ್ಮ ಮೋಹನು ಇಲ್ಲೇ ಇದ್ದಾನೆ.
ಎಸ್,
ಮೋಹನು ತುಂಬ ದಿನದಿಂದ ರೈಡ್ ಮಾಡಿಲ್ಲ.
ಮಾಡಿಲ್ಲ.
ಹಾಂ, ಏನಕ್ಕೆ ಮಾಡಿಲ್ಲ ನೋಡಿ. ನಿಮ್ಮ ಮೋಹನ್ ಬೇಕಾದ್ರೆ ಇಲ್ಲಿ ನೋಡ್ಕೊಳ್ಳಿ ಇಲ್ಲಿ.
ಪರ್ಸನಲ್ ದುಡ್ಡಿಲ್ಲ ಬ್ರೋ. ಅಲ್ಲ, ಎಲ್ಲರೂ ಎಲ್ಲರೂ ಹೇಳ್ತಾರೆ ಜುಬೋ ಬೈಕ್ ಇಟ್ಕೊಂಡಿದ ತಕ್ಷಣ ಬೇಜಾನ್ ದುಡ್ಡು ಇಟ್ಟಿದ್ದಾರೆ ಅದು ಇದು ಅಂತ ಅಂದ್ಬಿಟ್ಟು. ಮತ್ತೆ ರೈಡ್ ಮಾಡಕ್ ದುಡ್ಡಿಲ್ಲ, ಪೆಟ್ರೋಲ್ ಹಾಕ್ಸಕ್ ದುಡ್ಡಿಲ್ಲ, ಎಲ್ಲಿ ಎಲ್ಲಿಗೆ ಹೋಗ್ಲಿ?
ಹಾಂ, ಮಿಡಲ್ ಕ್ಲಾಸ್ ಏನು ಮಾಡೋಕ್ಕಾಗಲ್ಲ.
ಇವಾಗ ಗಾಡಿ ಒಂದು ಸರ್ವಿಸಿಗೆ ವೆಯ್ಟ್ ಮಾಡ್ತಾ ಇದ್ದೆ, ಅದೊಂದು ಆಗಿದ ತಕ್ಷಣ ನೆಕ್ಸ್ಟ್ ಇನ್ನೂ ಶುರು ಮಾಡಬೇಕು.
ಹಾಂ ಓಕೆ, ಇವಾಗ ನಮ್ಮ ಸರ್ವಿಸ್ಗೆ ಹೋಗ್ತಾ ಅಂದರೆ ಸರ್ವಿಸಿಗೆ ಬಿಟ್ಟಿದ್ದಾರೆ, ಅಲ್ಲಿ ಹೋಗಿ ಡ್ರಾಪ್ ಮಾಡಿಬಿಟ್ಟು ನಾನು ಅಲ್ಲಿಂದ ಹೊರಡ್ತೀನಿ, ತೊಗೊಂಡೋಗ್ತಾರೆ. ಒಂದು ಎರಡು ದಿನ ಟೈಮ್ ಕೊಡೋಣ, ಇಲ್ಲ ಒಂದು ವೀಕೆ ಟೈಮ್ ಕೊಡೋಣ. ನೆಕ್ಸ್ಟ್ ವಾರ ಹಾಂ ನೆಕ್ಸ್ಟ್ ವಾರ ಫುಲ್ಲು ರೆಡಿಯಾಗಿ ಬಂದ್ಬಿಡು, ಹೋಗ್ಬಿಡೋಣ
ಒಂದು ವಾರ. Yes yes, will come back with a bang.
Bang. Okay, so ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸೋಣ. ಇದೇ ಥರ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ. ಅದೇ ಈ ವಿಡಿಯೋಲಿ ಯಾರ್ಯಾರು ಕಾಣಿಸಿದ್ರು ಅವ್ರನ್ನೆಲ್ಲರನ್ನೂ ಫಾಲೋ ಮಾಡ್ಕೊಳ್ಳಿ. ನಮ್ಮ ಮೋಹನ್ನು, ನಮ್ಮ ನನ್ಮಿನಿ ರೇಡಿಯೋ ಹರೀಶ್ ಅವರು, ಪ್ಲಸ್ ನಮ್ಮ ಮೋಹನ್ ಜಯಣ್ಣ, ನಮ್ಮ Next Road Ryders ಮತ್ತು ನಮ್ಮ ಡ್ರಾಯ್ಡ್ ಕನ್ನಡ. ಸೊ ಇಷ್ಟೋ ಜನನ್ನ ಡ್ರಾಯ್ಡ್ ಸಂತೋಷ್, ಸೊ ಅವ್ರ ಚಾನಲ್ ಹೆಸರು ಡ್ರಾಯ್ಡ್ ಕನ್ನಡ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಹಾಕಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.